ಕೆಲವರು ಸೈಟ್ನ ಪರ್ಚೇಸ್ ಮಾಡಿ ಒರಿಜಿನಲ್ ಡಾಕ್ಯುಮೆಂಟ್ನ ಮನೇಲಿ ಹಾಗೆ ಇಟ್ಕೊಂಡಿರ್ತಾರೆ. ಇನ್ನು ಕೆಲವರು ಆ ಡಾಕ್ಯುಮೆಂಟ್ಗೆ ಖಾತಾ ಮಾಡಿಸಿಕೊಂಡ್ರೆ ನನಗೆ ಸೇಫ್ಟಿ ಅಂದ್ಬಿಟ್ಟು ಖಾತಾ ಮಾಡಿಸ್ಕೊಂಡು ಇಟ್ಕೊಂಡಿರ್ತಾರೆ. ಇನ್ನು ಕೆಲವರು ನೆಕ್ಸ್ಟ್ ಸ್ಟೆಪ್ ಮಾಡಿ ಏನಪ್ಪ ಮಾಡಿರ್ತಾರೆ ಅಂದರೆ, ಒಂದು ಶೀಟ್ ಮನೆ ಕಟ್ಬಿಟ್ಟು 500 ಸಾವಿರಕ್ಕೂ ಬಾಡಿಗೆ ಕೊಟ್ಟಿರೋರು ನೋಡಿರ್ತೀರ. ಇನ್ನು ಕೆಲವರು ನಾಳೆ ದಿನ ಮಾರಬೇಕು ಅಂದಾಗ ಆ ಸೈಟಿನ ಮೂಲ ದಾಖಲೆಗಳು ನಮ್ಮ ಹತ್ರ ಇತ್ತು ಅಂದ್ರೆ ಒಳ್ಳೆ ರೇಟ್ ಬರುತ್ತೆ ಅಂದ್ಬಿಟ್ಟು ಆ ಡಾಕ್ಯುಮೆಂಟ್ನೆಲ್ಲ ಕಲೆಕ್ಟ್ ಮಾಡಿ ಒಂದು ಫೈಲ್ ಮಾಡಿಕೊಂಡಿದ್ದನ್ನು ನೋಡಿರ್ತೀರ. ಡಾಕ್ಯುಮೆಂಟ್ಗಳ ಬಗ್ಗೆ ಅವೇರ್ನೆಸ್ ತಿಳಿಸ್ಬೇಕು ಅಂತ ನಾನು ಈ ಚಾನಲ್ ಓಪನ್ ಮಾಡಿಲ್ಲ. ಡಾಕ್ಯುಮೆಂಟ್ಗಳಲ್ಲಿ ಏನೆಲ್ಲ ನಮಗೆ ಸಮಸ್ಯೆ ತರ್ತಾರೆ ಅದ್ರ ಬಗ್ಗೆ ಅರಿವು ಮೂಡಿಸೋಣ ಅಂತಾನೆ ಈ ಚಾನಲ್ ಓಪನ್ ಮಾಡಿರೋದು. ಕೆಲವು ಕಡೆ ಕೇಳಿರ್ತೀರಾ, ಸೈಟಲ್ಲಿ ಮೆಷರ್ಮೆಂಟ್ ಕಮ್ಮಿ ಆಗೋದನ್ನ ಕೇಳಿರ್ತೀರಾ. ಕೆಲವು ಕಡೆ ಲೇಔಟ್ಗಳಲ್ಲಿ ಸೈಟೇ ಮಿಸ್ ಆಗಿರೋದನ್ನ ಕೇಳಿರ್ತೀರಾ. ಇಲ್ಲಿ ಲೇಔಟೇ ಮಿಸ್ ಆಗ್ಬಿಟ್ಟಿದೆ. ಅಲ್ಲ ಸರ್, ನೀವು ನೋಡಿದ್ರೆ ಲೇಔಟೇ ಮಿಸ್ ಆಗಿದೆ ಅಂತೀರಲ್ಲ, ಯಾರ ನಂಬ್ತಾರ? ಕನ್ವರ್ಷನ್ ಆಗಿರೋ ಸೈಟ್ಗಳ ಬಗ್ಗೆ ಅಲ್ಲ, ಹಾಗೂ ರೇರಾ ಅಪ್ರೂವ್ ಆಗಿರುವ ಸೈಟ್ಗಳ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇಲ್ಲ. ನಮ್ಮಂಥವ್ರು ಕಷ್ಟ ಬಿದ್ದು ಒಂದೊಂದು ರೂಪಾಯಿ ಕೂಡಿಕ್ಕಿ ಒಂದೇ ಒಂದು ಚಿಕ್ಕದಾಗಿ ರೆವಿನ್ಯೂ ಸೈಟ್ ತಗೊಂಡಿರ್ತೀವಿ. ಆದರೆ ಕೊಡ್ತಾರಲ್ಲ ಲ್ಯಾಂಡ್ ಓನರ್ಗಳು, ಹೆಂಗೆಲ್ಲ ಕೊಡ್ತಾರೆ. ಒಂದು ರೆವಿನ್ಯೂ ಸೈಟ್ನ ಏನಕ್ಕಪ್ಪ ನಾವು ತಗೊಂತೀವಿ ಅಂದಾಗ ನಮ್ಗೆ ಗೊತ್ತಿರುತ್ತೆ ಕಮ್ಮಿ ಬೆಲೆಗೆ ಸಿಕ್ಕಿದೆ ಅದು ಅಂತ. ಯಾಕಂದ್ರೆ ಇನ್ನೊಂದು ಸರ್ಕಾರದಿಂದ ಪರ್ಮಿಷನ್ ಯಾವುದು ಆಗಿರಲ್ಲ, DC conversion ಆಗಿರಲ್ಲ, ಲೇಔಟ್ ಪ್ಲಾನ್ ಸ್ಟ್ರಕ್ಚರು ಆಗಿರಲ್ಲ. ನಮ್ಗೆ ಗೊತ್ತು CA ಸೈಟ್ಗಳು ಬಿಟ್ಟಿರಲ್ಲ. ರಿಜಿಸ್ಟರ್ ಆಯಿತು ಅಂದರೆ ಖಾತೆನೂ ಆಗಲ್ಲ, ಕಂದಾಯನೂ ಸಿಗಲ್ಲ, ಮನೆ ಕಟ್ಟಕ್ಕೆ ಪರ್ಮಿಷನ್ ಸಿಗಲ್ಲ, ಕಟ್ಟಾದ್ಮೇಲೆ ಮಲಿನ ನೀರೋಕೆ ಜಾಗ ಇರಲ್ಲ, ಅದಂತ ಗೊತ್ತು. ಆದರೂ ನಾವು ಪಿಟ್ ಕಟ್ಕೊಂಡು ನಾವು ಮನೇಲಿ ಇರ್ತೀವಿ. ಏನಕ್ಕೆ ನಾವು ರೆವಿನ್ಯೂ ಸೈಟ್ ತಗೊಂತೀವಿ ಅಂದರೆ ನಮ್ಮ ಬೆಲೆಗೆ ಸಿಗುತ್ತೆ, ಕಮ್ಮಿ ಬೆಲೆಗೆ ಸಿಗುತ್ತೆ ಅಂತ. ಇಷ್ಟೆಲ್ಲ ಗೊತ್ತಿದ್ರು ನಿಮ್ಮ ಲೇಔಟ್ ಮಾಡಿರ್ತಾರಲ್ಲ ಡೆವಲಪರು, ಲ್ಯಾಂಡ್ ಓನರ್ಗಳು ಏನೆಲ್ಲ ಗೇಮ್ ಆಡ್ತಾರೆ ಗೊತ್ತಾ ನಿಮಗೆ? ನೀವು ಕಮ್ಮಿ ಬೆಲೆಗೆ ಸಿಗುತ್ತೆ ಅಂತ ನೀವು ತಗೊಂಬಿಡ್ತೀರಾ. ಅವ್ರ ಗೇಮ್ ಏನು ಆಡ್ತಾರೆ ಅನ್ನೋ ಡಾಕ್ಯುಮೆಂಟ್ ಜೊತೆಗೆ ಇವತ್ತು ವಿಡಿಯೋ ಮಾಡಿರೋದು. ವಿಡಿಯೋನ ಕೊನೆಯವ್ರಿಗೆ ನೋಡಿ. ಈ ಥರ ಮಾಹಿತಿಗಳು ಬೇರೆ ಯಾರು ತಿಳಿಸಲ್ಲ ಅಂತಾನೆ ವಿಡಿಯೋ ಮಾಡಿರೋದು. ವಿಡಿಯೋ ಓಡಲ್ಲ ನನಗೆ ಗೊತ್ತು. Welcome back to the channel, welcome back to the video. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ಡಾಕ್ಯುಮೆಂಟೇಷನ್ಗಳ ಬಗ್ಗೆ, ಪತ್ರಗಳ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ. ನೀವು ಮೂಡಿಸ್ಕೊತಾ ಇದ್ದೀರಾ ಅನ್ಕೊಂಡೆ ಈ ವಿಡಿಯೋ ಮಾಡ್ತಾ ಇರೋದು, ಈ ಅವೇರ್ನೆಸ್ ತಿಳಿಸ್ತಾ ಇರೋದು. ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ, ಕೊಡೋ ಇನ್ಫಾರ್ಮೇಷನ್ ವ್ಯಾಲಿಡ್ ಆಗಿತ್ತು ಅಂದರೆ ಲೈಕ್, ಶೇರು ಮರಿಬೇಡಿ. ಅಲ್ಲ ಗುರು, ನಿನಗೆ ಯಾಕೆ ಬೇಕಿದೆಲ್ಲ? ನಾವು ಯಾವುದೋ ಒಂದು ಸೈಟ್ ತಗೊಂತೀವಿ, ಏನೋ ಒಂದು ಮಾಡ್ಕೊಂತೀವಿ. ಈ ಥರ ಅವೇರ್ನೆಸ್ ತಿಳಿಸಿ ಅವ್ರ ಡಾಕ್ಯುಮೆಂಟೇಷನ್ ಏನಾದರೂ ಚೇಂಜಸ್ ಆಗುತ್ತಾ? ನೀನು ವಿಡಿಯೋ ನೋಡಿದ ತಕ್ಷಣ ಅವ್ರಿಗೆ ಡಾಕ್ಯುಮೆಂಟೇಷನ್ ಏನಾದರೂ ನಾಲೆಜ್ ಬಂದಾದ್ಮೇಲೆ ಪರಿಹಾರ ಸಿಗುತ್ತಾ? ಏನು ಇಲ್ಲ. ನೀನು ಹೇಳೋದೇನೋ ನಿಜಾನೇ ಬಿಡು, ಯಾಕಂದರೆ ಅರಿವು ಮೂಡ್ಸೋದು ನನ್ನ ಕೆಲಸ. ಗೊತ್ತಾದ್ಮೇಲೆ ಕಾನೂನು ಮೂಲಕ ಹೋರಾಡೋಕ್ಕೆ ಅವ್ರು ಧೈರ್ಯ ಮಾಡ್ಕೊಬೇಕು, ನಾನಲ್ಲ.
ಒಂದು ರೆವಿನ್ಯೂ ಸೈಟ್ಗೆ ಇಷ್ಟೆಲ್ಲ ಸಮಸ್ಯೆ ಇದೆ ಅಂದಾಗ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋ ಡಾಕ್ಯುಮೆಂಟು DC conversion ಆಗಿದೆ. ಇದು ಎಲ್ಲಪ್ಪ ಇದೆ ಅಂದಾಗ ಆನೇಕಲ್ಲು ತಾಲೂಕು, ಕಸಬಾ ಹೋಬಳಿ, ತಿಮ್ಮಸಂದ್ರ ವಿಲೇಜು, ಸರ್ವೆ ನಂಬರ್ ಬಂದು ನಂಬರ್ 43, ಸೈಟ್ ನಂಬರ್ 1341. ಅದ್ಯಾಕೆ ಡಾಕ್ಯುಮೆಂಟ್ ಡೀಟೇಲ್ ಹಾಕಿದ್ದೀನಿ ನೋಡಿ. ಇವರು ಒಂದು ಸೇಲ್ ಡೀಡ್ ಮಾಡ್ಕೊಂಡಿದ್ದಾರೆ. ಸೇಲ್ ಡೀಡ್ ಮಾಡ್ಕೊಳ್ಳುವಾಗ ಏನಪ್ಪ ಆಗಿದೆ ಅಂದಾಗ ಲ್ಯಾಂಡ್ ಓನರಿಂದ ಡೈರೆಕ್ಟಾಗಿ ರಿಜಿಸ್ಟರ್ ಆಗಿಲ್ಲ. GPA holder ಒಬ್ಬರು ಬಂದು ರಿಜಿಸ್ಟರ್ ಮಾಡಿಕೊಟ್ಟವ್ರೆ. GPA holder ಬಂದು ಮಾಡಿಕೊಟ್ಟಿಲ್ಲ. ಅವರು ಇನ್ನೊಬ್ರಿಗೆ ಸ್ಪೆಷಲ್ ಪವರ್ ಆಫ್ ಅಟರ್ನಿ ಕೊಟ್ಟವ್ರೆ, ಅವ್ರು ಬಂದು ಸೇಲ್ ಡೀಡ್ ಮಾಡಿಕೊಟ್ಟವ್ರೆ. ಪ್ಲಸ್ ಶೆಡ್ಯೂಲಲ್ಲಿ ಏನಪ್ಪ ಅಂದಾಗ DC conversion ಆಗಿದೆ ಅಂತವ್ರೆ, ಕನ್ವರ್ಷನ್ ನಂಬರು ಹಾಕಿದ್ದಾರೆ. ಈ ಥರ DC conversion ಆಗಿರೋ ಸೈಟ್ನ ಎಂಟೈರ್ ಜಮೀನ ಜರ್ನಲ್ ಪವರ್ ಆಫ್ ಅಟರ್ನಿ holder ಇನ್ನೊಬ್ಬನಿಗೆ ಸೇಲ್ ಅಗ್ರಿಮೆಂಟ್ ಹಾಕಿ ಎಂಟೈರ್ ಜಮೀನ ಸೇಲ್ ಡೀಡ್ ಮಾಡಿಕೊಟ್ಬಿಟ್ಟವನೆ. ಆದರೆ ಆ ಸೇಲ್ ಡೀಡ್ಗೆ ಲ್ಯಾಂಡ್ ಓನರ್ದು ಸಿಗ್ನೇಚರೇ ಇಲ್ಲ, ಲ್ಯಾಂಡ್ ಓನರ್ಗೆ ಇನ್ಫಾರ್ಮೇಷನೇ ಮಾಡಿಲ್ಲ. ಲ್ಯಾಂಡ್ ಓನರ್ಗೆ ಕರ್ದಿಲ್ಲದೆ ಒಂದು ಲ್ಯಾಂಡ್ನ ಮಾರ್ಬಿಟ್ಟವನೆ. ಅದಕ್ಕಿಂತ ಮುಂಚೆ ಲೇಔಟ್ ಮಾಡ್ಬಿಟ್ಟು ಇಂಡಿವಿಜುವಲ್ ಸೈಟ್ ಮಾಡಿಕೊಟ್ಟವನೆ. ಇಂಡಿವಿಜುವಲ್ ಸೈಟ್ ಆಗಿರುವ ಲೇಔಟ್ಗೆ ಎಂಟೈರ್ ಜಮೀನಿಗೆ ಹೇಗೆ ಸೇಲ್ ಡೀಡ್ ಮಾಡಿಕೊಟ್ಟ? ಸೇಲ್ ಡೀಡ್ ಮಾತ್ರ ಅಲ್ಲ, ಪ್ಲಸ್ RTCಲಿ ಏನು ಹೊಸ ಸೇಲ್ ಡೀಡ್ ಓನರ್ ಇದಾನೋ ಅವನ ಹೆಸರಿಗೂ RTC ಬಂದ್ಬಿಟ್ಟಿದೆ. GPA holder ಬಂದು ಒಂದು ಪೊಲಿಟಿಷಿಯನ್ ಆಗಿರ್ತಾರೆ, ಅವ್ರ ಹೆಸರು ಹಾಕಿದ್ದೀನಿ ನೋಡ್ಕೊಳ್ಳಿ. ಸೊ ಒಂದು ಲೇಔಟ್ನೇ ಮಾಡ್ಬಿಟ್ಟು ಆಯ್ತಾ ಇನ್ನೊಬ್ಬಂಗೆ ಎಂಟೈರ್ ಜಮೀನ ಸೇಲ್ ಡೀಡ್ ಮಾಡಿಕೊಟ್ಟು ಸೈಟ್ ಓನರ್ಗಳು ಏನಾಗಬೇಕ್ರಿ? ಪ್ಲಸ್ ಇದರಲ್ಲಿ DC conversion ಬೇರೆ ಆಗಿದೆ. ಇಂಡಿವಿಜುವಲ್ ಖಾತಾಗೆ ಅಪ್ಲೈ ಮಾಡಿದ್ರೆ ಪಂಚಾಯತಿಲಿ ಏನಂತಾರೆ ಗೊತ್ತಾ? DC conversion ಆಗಿದೆ, ಬಟ್ ನಮಗೆ ನೋಟಿಫಿಕೇಷನ್ ಆಗಿಲ್ಲ ಅಂತ ಎಂಡಾಸ್ಮೆಂಟ್ ಬೇಕಾದ್ರೆ ಕೊಡ್ತೀನಿ ತಗೊಂಡೋಗಿ ಅಂತಾರೆ. ನೋಡಿದ್ರಲ್ಲ, ಒಬ್ಬ GPA holder entire ಜಮೀನ ಇಂಡಿವಿಜುವಲ್ ಸೈಟ್ಗಳಾಗಿ ಮಾಡಿ ಸೇಲ್ ಡೀಡ್ ಮಾಡಿ ಅದೇ GPA holder ಇನ್ನೊಬ್ರಿಗೆ ಸೇಲ್ ಡೀಡ್ ಮಾಡಿಕೊಟ್ಟವನೆ. ಆದರೆ ಲ್ಯಾಂಡ್ ಓನರ್ಗೆ ಇದು ಯಾವುದು ಗೊತ್ತಿಲ್ಲದಿರೆ ಸೈಲೆಂಟಾಗಿ ಅವರೇ. ಸೊ ಈ ಥರ ಲೇಔಟ್ ಆಗಿ ಸೈಟ್ ತೊಗೊಂಡಿರುವ ಸೈಟ್ ಓನರು ಏನು ಮಾಡಬೇಕು, ಯಾರನ್ನೋ ಕೇಳಬೇಕು, ಕಾನೂನು ಮೂಲಕ ಹೇಗೆ ಹೋರಾಡಬೇಕು, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದರ next video coming soon. So ನಿಮಗೂ ಈ ಥರ ಅನುಭವ ಆಗಿದೆಯಾ? ಎಲ್ಲ ಮಾಡ್ತಾರಲ್ಲ ಲೇಔಟ್ನ, ಬರೀ GPA power of attorney ತಗೊಂಡು ಒಂದು ಲೇಔಟ್ನ ಮಾಡ್ಬಿಟ್ಟು ಇಂಡಿವಿಜುವಲ್ ಸೈಟ್ಗಳಾಗಿ ಮಾಡಿ ಮಾರಿ ಎಂಟೈರ್ ಜಮೀನ ಇನ್ನೊಬ್ಬಂಗೆ ಸೇಲ್ ಡೀಡ್ ಮಾಡಿಕೊಟ್ಟವನೆ ಆಯ್ತಾ. ಇದು ಲ್ಯಾಂಡ್ ಓನರ್ ಗೊತ್ತಿಲ್ಲ. ಇದಕ್ಕಿಂತ ಮುಂಚೆ ಲ್ಯಾಂಡ್ ಓನರು ಏನಪ್ಪ ಮಾಡ್ಕೊಂಡವ್ರಂದರೆ full and final settlement sale agreement ಅಂತ ಒಂದು ಡಾಕ್ಯುಮೆಂಟ್ ಮಾಡ್ಕೊಂಡವ್ರೆ. ಈಗ ಇಂಡಿವಿಜುವಲ್ ಸೈಟ್ ಓನರು ಸ್ಪಾಟಲ್ಲಿ ಹೋಗಿ ನೋಡಿದ್ರೆ ಸ್ಪಾಟು ಖಾಲಿ, ವ್ಯವಸಾಯ ಮಾಡ್ತಾಯಿದ್ದಾರೆ, ಫಾರ್ಮಿಂಗ್ ಮಾಡ್ತಾಯಿದ್ದಾರೆ.
ಹೊಸ್ದಾಗಿರುವ ಜಮೀನ್ದಾರ, ಈಗ ಇನ್ನೇನು ಲೇಔಟ್ ಇಲ್ಲ ಅಂದಾಗ ಖಾಲಿ ಆಗೋದೇ ಜಮೀನ್ದಾರ ತಾನೇ. ಜಮೀನ್ದಾರ ಏನಂತಾರೆ ಅಂದರೆ, ಹಳೆ ಕತೆ ನನಗೆ ಗೊತ್ತಿಲ್ಲ, ಇದು ನನ್ನ ಜಮೀನು, ಕಾಸು ಕೊಟ್ಟು ಸೇಲ್ ಡೀಡ್ ಮಾಡ್ಕೊಂಡಿದ್ದೀನಿ, ಸೈಟ್ ಇತ್ತೋ ಇಲ್ವೋ ಅನ್ನೋದಕ್ಕೆ ಯಾವುದೇ ಥರದ ಲಿಂಕು ಹಾಗೂ ದಾಖಲೆಗಳಿತ್ತು ಅಂದಾಗ ನೀವು ಕೋರ್ಟ್ಗೆ ಹೋಗಿ ಅಂತಾನೆ. ಹಾಂ, ಲಕ್ಷಾಂತರ ರೂಪಾಯಿ ಕೊಟ್ಟು ಸೈಟ್ ತಗೊಂಡು ಇವೆಲ್ಲ ನಮಗೆ ಬೇಕಾ? ರೆವಿನ್ಯೂ ಸೈಟ್ಗಳು ತಗೊಳ್ಳುವಾಗ ಹುಷಾರಾಗಿ. ಏನಪ್ಪ ಅಂದಾಗ ಅದು ಸ್ವಯಾರ್ಜಿತನ, ಪಿತ್ರಾರ್ಜಿತನ, ಸರ್ಕಾರದಿಂದ ಬಂದಿದೆಯಾ, ಏನು ದಾಖಲೆ ಆಗಿದೆ, ಏನು ನೋಡಲ್ಲ. ನಮ್ಮಂಥ ಮಿಡ್ಲ್ ಕ್ಲಾಸ್ಗಳಿಗೆ ಕಮ್ಮಿ ಬೆಲೆ ಸಿಗುತ್ತೆ ಅಂದ್ಬಿಟ್ಟು ಈ ಥರ ಯಾಮಾರಿಸ್ತಾರಲ್ಲ. ಯಾಮಾರಿಸ್ಬಿಟ್ಟು ಸಂಪಾದನೆ ಮಾಡಿರುವ ದುಡ್ಡು ಉಳಿತದೇನ್ರಿ?